ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ಲಿ ನಿಮಗೆ? ಏನು ಹೇಳ್ಕೊಡ್ತೀನಿ ಮ್ಯಾಮ್? ತಮ್ಮನೇಲಿ ನೋಡ್ಬಿಟ್ಟಿದ್ವಿ ಬಿಡಿ ಮ್ಯಾಮ್, ಬೋಟ್ ನೆಕ್ ಕಟ್ಟಿ ಬಟ್ಟೆ ಕಟಿಂಗ್ ಹೇಳ್ಕೊಡ್ತೀರಾ ಅಂತಿದ್ದೀರಾ? ಎಸ್, ಇವತ್ತು ಮೊನ್ನೆಲ್ಲ ಪೇಪರ್ ಕಟಿಂಗ್ ಮಾಡಿದ್ನಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರೇನ್ರೋ? ಕೆಲವ್ರೇನೋ ಮ್ಯಾಮ್ ನಮಗೆಲ್ಲ ಬರ್ತಿತ್ತು, ನಾವು ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಡಿಸೈನು ಅಂತೇಳಿ ಹೇಳಿದ್ರಲ್ವಾ? ಕೆಲವ್ರು ಮೆಸೇಜ್ ಕೂಡ ಹಾಕಿದ್ರಿ, ಮ್ಯಾಮ್ ಇದು ನಾವು ಮಾಡಿದ್ದೀವಿ ಅಂತ. ಆದರೆ ಇನ್ನೂ ಕೆಲವ್ರು ಇಲ್ಲ ಮ್ಯಾಮ್ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ಮಾಡ್ಕೊಂಡ್ವಿ ಅಂತೇಳಿ ಕಮೆಂಟ್ಸು ಹಾಕಿದ್ರು. ಓಕೆನಾ? ಅದರಲ್ಲೂ ವಾಟ್ಸಪ್ಪಲ್ಲಿ ಫೋಟೋಸ್ ಬೇರೆ ಕಳಿಸ್ಬಿಟ್ಟಿದ್ರು ಮಾಡಿದ್ದೀವಿ ಅಂತ. ಖುಷಿ ಆಯಿತು. ಓಕೆ, ನಿಮ್ಗೆ ಸ್ಟಿಚಿಂಗ್ ಬರೋರ್ಗಾಯ್ತು, ಕಟಿಂಗ್ ಯಾವುದಾದ್ರೂ ಮಾಡೋ ಮೆಥಡ್ ಒಂದೇ ಇರೋದ್ರಿಂದ ಬಂದ್ಬಿಡುತ್ತೆ ಅದು. ಓಕೆನಾ? ಇವಾಗ ನಾನು ಬಟ್ಟೆಲಿ ಹೇಗೆ ಕಟ್ ಮಾಡಬೇಕು, ಪಟ್ಟಿ ಪೀಸ್ ಹೇಗೆ ಕಟ್ ಮಾಡಬೇಕು, ಪ್ರತಿಯೊಂದು ಡಾಟ್ ಮೆಜರ್ಮೆಂಟಿಂದ ಹಿಡಿದು ಬಾಡಿ ಕಟಿಂಗ್ ಪೂರ್ತಿ ಹೇಳ್ಕೊಡ್ತೀನಿ. ಆದರೆ ಸ್ಲೀವ್ದು ಡಿಸೈನ್ ಹೇಳ್ಕೊಡ್ತೀನಿ. ಓಕೆನಾ? ಹಾಗಾಗಿ ಸ್ಲೀವ್ ಕಟಿಂಗ್ ಒಂದು ಬ್ಯಾಲೆನ್ಸ್ ಇಟ್ಬಿಟ್ಟು ಮಿಕ್ಕಿದ ಪೂರ್ತಿ ಕಟಿಂಗ್ನ, ಬಾಡಿ ಕಟಿಂಗ್ನ ಲೈನಿಂಗಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡೋದು ಹೇಗೆ, ಹಾಗೆ ಬಟ್ಟೆಲಿ ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡೋದು ಹೇಗೆ ಅನ್ನೋದು ಕೂಡ ನಿಮಗೆ ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ. ಓಕೆನಾ? ಸರಿ ಬನ್ನಿ. ಇವಾಗ ನಾವು ಕೇಳ್ಬೋದು, ಮ್ಯಾಮ್ ಸಣ್ಣಕ್ಕಿರೋರಿಗೆ ಲೈನಿಂಗ್ ಎಷ್ಟು ತೊಗೋಬೇಕು, ದಪ್ಪಕ್ಕಿರೋರಿಗೆ ಲೈನಿಂಗ್ ಎಷ್ಟು ತೊಗೋಬೇಕು ಅಂತ. ದಪ್ಪ ಸಣ್ಣ ಬರಲ್ಲ ಕಂಡ್ರು, ತೋಳಿನ ಉದ್ದ ಜಾಸ್ತಿ ಇದ್ದರೆ ಆವಾಗ ಪ್ರತಿಯೊಬ್ಬರಿಗೂ ತೋಳಿನ ಉದ್ದ ಜಾಸ್ತಿ ಇತ್ತು, ಟೆನ್ನು ಟೆನ್ ಆ್ಯಂಡ್ ಹಾಫ್ ಇತ್ತು ಅಂದರೆ ತಲೆ ಕೆಡಿಸ್ಕೊಬೇಡಿ, ಒಂದು ಮೀಟ್ರ್ ತೊಗೊಳ್ಳಿ. ಯಾಕೆಂದರೆ ಕಡಿಮೆ ತೊಗೊಂಡು ಪ್ಯಾಚ್ ಮಾಡ್ಕೊಂಡು ಕುತ್ಕೊಳ್ಳೋದ್ಕಿಂತ ಟೈಮ್ ಸೇವ್ ಆಗುತ್ತೆ. ಟೈಮ್ ತುಂಬ ಇಂಪಾರ್ಟೆಂಟ್ ಅಲ್ವಾ? ತುಂಬ ಕಸ್ಟಮರ್ ಬ್ಲೌಸ್ ಹೊಲಿಯೋರ್ಗಂತೂ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಯಾಕಂದರೆ ಎಷ್ಟು ಬೇಗ ಆದರೆ ಸಾಕಪ್ಪ ಅಂತ ನೋಡ್ತಾ ಇರ್ತಾರೆ. ಹಾಗಾಗಿ ಒಂದು ಮೀಟ್ರ್ ಬಟ್ಟೆ ತೊಗೊಳ್ಳಿ. ಸಣ್ಣ ಇವರು ಸಣ್ಣ ಇದ್ದರೂ ಕೂಡ ನಾನು ಒಂದು ಮೀಟ್ರ್ ಬಟ್ಟೆನ ತೊಗೊಂಡಿದ್ದೀನಿ, ಯಾಕಂದರೆ ತೋಳಿನ ಉದ್ದ ಹತ್ತುವರೆ ಇರೋದ್ರಿಂದ. ಓಕೆನಾ? ಇವಾಗ ನಾವು ಚೆಸ್ಟ್ ಮೆಜರ್ಮೆಂಟು ರೆಡಿ ಬಂದು ಮೂವತ್ತೆರಡು ಇಂಚಸ್ ಇದೆ, ಸಾರಿ ಮೂವತ್ತೊಂದಿದೆ. ಅದು ನಾಲ್ಕು ಭಾಗ ಮಾಡಿಕೊಂಡ್ರೆ ಏಳು ಮುಕ್ಕಾಲು ಬರುತ್ತೆ. ಓಕೆ, ಏಳು ಮುಕ್ಕಾಲು ಬರುತ್ತೆ. ಅದಕ್ಕೆ ಎರಡು ಎರಡು ಇಂಚು ಸೇರಿಸ್ಕೋಬೇಕು. ತೋರಿಸ್ತೀನಿ ನೋಡಿ. ಹೊರಗಡೆಯಿಂದ ಲೈನಿಂಗ್ ತಂದಿರ್ತೀರಲ್ರೋ, ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಬಟ್ಟೆನ ಫುಲ್ ಓಪನ್ ಮಾಡಿಕೊಂಡು ಕೂಡ ಫೋಲ್ಡ್ ಮಾಡ್ಕೋಬೋದು. ನಾನು ಅರ್ಧ ಫೋಲ್ಡ್ ಮಾಡ್ಕೊಂಡೇ ಮಾಡ್ತಾ ಇದ್ದೀನಿ ಟೇಬಲ್ ಮೇಲೆ. ಓಕೆ, ನಾನು ಬಾಡಿ ಮೆಜರ್ಮೆಂಟ್ ಅಳತೆ ತೊಗೊಂಡು ನಿಮಗೆ ಮಾರ್ಕ್ ಹಾಕಿ ತೋರಿಸ್ತಿರೋದು. ಮೊನ್ನೆ ಪೇಪರ್ ಕಟಿಂಗಲ್ಲೂ ಕೂಡ ಬಾಡಿ ಮೆಜರ್ಮೆಂಟ್ ಮಾಡಿನೇ ತೋರಿಸ್ತಾ ಇರೋದು. ಯಾವ ಯಾವ ರೀತಿಯಪ್ಪ ಅಂತಂದರೆ, ಅವ್ರು ಪ್ರತಿಯೊಂದನ್ನು ಅಳತೆ ತೊಗೊಂಡಿದ್ದೀನಿ. ಅಳತೆ ತೊಗೊಂಡು ಬಾಡಿ ಮೆಜರ್ಮೆಂಟಿಗೆ ನಾನು ಮಾರ್ಕ್ ಹಾಕಿ ನಿಮಗೆ ತೋರಿಸ್ತಾ ಇರೋದು. ಓಕೆನಾ? ಮೊನ್ನೆ ಎಲ್ಲ ಬಾಡಿ ಮೆಜರ್ಮೆಂಟ್ ವೀಡಿಯೋಸ್ ಹಾಕಿದ್ದೆಲ್ಲ ನೋಡಿದ್ರಾ? ಎಲ್ಲ ಅರ್ಥ ಆಯ್ತಾ? ನೀವು ಕಸ್ಟಮರ್ಗೆ ಅದೇ ರೀತಿ ಮಾರ್ಕ್ ಹಾಕ್ಕೊಂಡು ಅಳತೆ ತೊಗೊಂಡು ಕಟ್ ಮಾಡಬೇಕು, ಆಯಿತಾ? ಇವಾಗ ನಾನು ಮಾರ್ಕ್ ಹಾಕೋದು ಬಟ್ಟೆಯಲ್ಲಿ ಮಾಮೂಲಿ ಬ್ಲೌಸಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಈಗ ಬೋಟ್ ನೆಕ್ ಬ್ಲೌಸಲ್ಲಿ ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಇವಾಗ ತರ್ಟಿ ಒನ್ ಸೈಜಿಂದು ಬಟ್ಟೆ ತೊಗೊಂಡಿರೋದು ಬೋಟ್ ನೆಕ್ ಬ್ಲೌಸ್ ಹೊಲಿಲಿಕ್ಕೆ. ಈಗ ನಾನು ತರ್ಟಿ ಒನ್ ಸೈಜಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಎಷ್ಟಾಗುತ್ತೋ?
ಪಟ್ ಪಟ್ ಅಂತ ಹೇಳ್ಬೇಕು. ಮ್ಯಾಮ್ ನಾವು ಹೇಳಿದ್ರೆ ನಿಮಗೆ ಕೇಳಿಸಲ್ಲ ಅಂತೀರಾ? ಓಕೆ, ಏಳು ಮುಕ್ಕಾಲು ಅಲ್ವಾ? ಏಳು ಮುಕ್ಕಾಲು ಬರುತ್ತೆ. ಅದಕ್ಕೆ ಕಚ್ಚಾಕ್ಸೋಕ್ಕೆ ಎರಡು ಇಂಚು ನಾವು ಆ್ಯಡ್ ಮಾಡ್ಕೋಬೇಕು, ಅಂದರೆ ಒಂಬತ್ತು ಮುಕ್ಕಾಲು ಬರುತ್ತೆ. ನಾನು ಇವರು ಮದುವೆ ಹುಡುಗಿರಿದು, ಹಾಗಾಗಿ ನಾನು ಸ್ವಲ್ಪ ಸ್ಟಾರ್ಟ್ ಆಸೆ ಸಣ್ಣ ಮದುವೆ ಮೇಲೆ ದಪ್ಪ ಆಗ್ತಾರೆ ಅಂತ ಹೇಳ್ಬಿಟ್ಟು ಕಚ್ ಸ್ವಲ್ಪ ಜಾಸ್ತಿ ಕಚ್ಚಾ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಹತ್ತೂವರೆ ಕೊಡ್ತಾ ಇದ್ದೀನಿ. ಕಚ್ಚಾ ಮಿಕ್ಕಿದ್ರೆ ಆಮೇಲೆ ದಪ್ಪ ಆದರೆ ಬಿಚ್ಕೋಬೇಕು ಅಂದ್ಬಿಟ್ಟು ಇವ್ರು ಹೇಳಿರೋ ಕಾರಣಕ್ಕೆ ಕೊಡ್ತಾರೆ. ಜಾಸ್ತಿ ಕಚ್ಚಾ ಬಿಟ್ರೂ ಒತ್ತುತ್ತೆ. ಆದರೆ ಇವರು ದ ಮದುವೆ ಹುಡುಗಿರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಕಚ್ಚಾ ಬಿಟ್ಟೆ, ಜಾಸ್ತಿ ಉಜ್ಜ ಬಿಟ್ಟು ಕಚ್ಚಾ ಬಿಟ್ಟೇನೆ ನಾವು ಹೊಲ್ಕೊಡೋದು. ಯಾಕೆಂದರೆ ದಪ್ಪ ಆದ್ಮೇಲೆ ಬಿಚ್ಕೊಳಕ್ಕಾಗ ಅಷ್ಟೊಂದು ರೇಷ್ಮೆ ಸೀರೆಗಳು ಬ್ಲೌಸ್ ಎಲ್ಲ ತೊಗೊಂಡಿರ್ತಾರೆ. ಹಾಗಾಗಿ ನಾವು ಜಾಸ್ತಿ ಕಚ್ಚಾ ಬಿಡಲೇಬೇಕಾಗತ್ತೆ. ಓಕೆನಾ? ಇವಾಗ ನಾವು ಎರಡು ಇಂಚು ಜಾಸ್ತಿಯಾಗಿ ಹತ್ತೂವರೆ ಇಂಚಿಗೆ ಕಟ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ನಾವು ಹತ್ತುವರೆಗೆ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಎಲ್ಲ ಕಡೆ ಹತ್ತುವರೆನೇ ಇದೆ. ಓಕೆನಾ? ಇವಾಗ ನಾವು ಇದನ್ನು ಕಟ್ ಮಾಡೋಣ. ಓಕೆ, ಇದು ಸ್ಲೀವಿಗೆ ಎತ್ತಿಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ ಈ ರೀತಿ. ಈ ರೀತಿ ಫೋಲ್ಡ್ ಮಾಡಿದಾಗ ಎಲ್ಲ ಕಡೆ ಹತ್ತುವರೆನೇ ಇದೆ. ಓಕೆನಾ? ಓಕೆ, ಸೆಕೆಂಡ್ ಒನ್ ಬಂದು ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಎಷ್ಟಪ್ಪ ಇದೆ ಅಂದರೆ, ಬೆನ್ನಿನ ಉದ್ದ ರೆಡಿ ಬಂದು ಅವ್ರಿಗೆ ಹದಿಮೂರುವರೆ ಬೇಕು. ರೆಡಿ ಹದಿಮೂರುವರೆ ಬೇಕು. ನಾವು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀವಿ, ಅಂದರೆ ಹದಿನಾಲ್ಕೂವರೆನ ತಗೊತಾ ಇದ್ದೀವಿ. ಓಕೆ, ಹದಿನಾಲ್ಕೂವರೆ. ಈಗೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಅವ್ರ ಭುಜ ಬಂದು ಹದಿನಾಲ್ಕು ಇಂಚ್ ಇದೆ. ಬೋಟ್ ನೆಕ್ಕಿಗೆ ಕಂಪಲ್ಸರಿ ಭುಜದಳತೆ ತಗೊಳ್ಳೇಬೇಕು. ನಾನು ಪೇಪರ್ ಕಟಿಂಗಲ್ಲಿ ಸ್ಪಷ್ಟವಾಗಿ ಎಲ್ಲರಿಗೂ ಹೇಳಿದ್ದೀನಿ, ಇನ್ನೊಂದ್ಸಲ ಹೇಳ್ತೀನಿ, ಯಾಕಂದರೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಬೋಟ್ ನೆಕ್ ಮೆಜರ್ಮೆಂಟಿಗೆ ಕಂಪಲ್ಸರಿ ಭುಜನ ತಗೊಳ್ಳೇಬೇಕು. ಓಕೆನಾ? ಎಷ್ಟಿದೆ ನೋಡಿ, ಇವಾಗ ನಮ್ಮದು ಹದಿನೈದು ಹದಿನೈದು ಇಂಚಿದೆ. ಹದಿನೈದರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ? ಏಳುವರೆ ಬರುತ್ತೆ. ನಾವು ಟೋಟಲ್ ಏಳುವರೆ ಇಟ್ಕೋಬೇಕಾಗುತ್ತೆ. ಓಕೆ, ಇವಾಗ ನಾವು ಇವ್ರದ್ದು ಬಂದು ಶೋಲ್ಡರ್ ಪೂರ್ತಿ ಅಳತೆ ತೊಗೊಂಡಿರೋದು ಹದಿನಾಲ್ಕು ಇಂಚಿದೆ. ಹಾಗಾಗಿ ಹದಿನಾಲ್ಕರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ? ಏಳು ಇಂಚ್ ಆಗುತ್ತೆ. ಏಳು ಇಂಚಿಗೆ ಇದನ್ನು ಪೂರ್ತಿ ಅಳತೆನ ತಗೋಬೇಕು. ವಾಪಸ್ ಶೋಲ್ಡರು ಎರಡೂವರೆ ತಗೋಬೇಕು, ಭುಜನ ಎರಡೂವರೆ ಇಂಚು ತಗೋಬೇಕು. ಓಕೆ ಓಕೆ ಇವಾಗ ಇಲ್ಲಿಂದ ಏಳು, ವಾಪಸ್ ಎರಡೂವರೆ ಶೋಲ್ಡರ್ ಇಟ್ಕೊಂಡಿದ್ದೀವಿ ಅಲ್ವಾ? ಹಾಗೇನೆ ಇಲ್ಲಿ ಸ್ಲೀವ್ ಹಾರ್ಮೋಲ್ ಸೈಡ್ ಅಂದರೆ ಕಂಕಳಿನ ಸುತ್ತ ಕೂಡ ಏಳು ಇಂಚೆ ತಗೋಬೇಕು. ಇಲ್ಲಿ ಎರಡು ಬ್ಯಾಕ್ ಸೈಡು ಅಷ್ಟೇ, ಫ್ರಂಟ್ ಸೈಡು ಅಷ್ಟೇ. ಓಕೆ, ಈಗ ಸ್ಟ್ರೈಟ್ ಲೈನ್ ಹಾಕೋಣ ಹೀಗೆ.
ಇಲ್ಲಿ ಬ್ಯಾಕಲ್ಲಿ ಒಂದು ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಫ್ರಂಟಲ್ಲಿ ಅರ್ಧ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು ಈ ರೀತಿ. ಓಕೆ, ಹಾಂ, ಇಷ್ಟು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಕು ಫ್ರಂಟಲ್ಲಿ ಮೂರುವರೆ ಇಂಚು ಸಾಕು. ಕೆಲವರಿಗೆ ದಪ್ಪ ಇರೋರಿಗೆ ನಮಗೆ ಸ್ವಲ್ಪ ಬೇಗ ಇದು ಇದನ್ನ ಹೇಳ್ಬಿಡ್ತೀನಿ ನೋಡಿ. ಸ್ವಲ್ಪ ದಪ್ಪ ಇರೋರಿಗೆ ಆ ಶೋಲ್ಡರ್ ಅಳತೆ ತೊಗೊಳ್ಳಿ. ಹದಿನೈದು ಇಂಚ್ ಏನಾದರೂ ಬಂತು ಅಂದರೆ ನೀವು ಏಳುವರೆ ಏಳುವರೆ ತೊಗೊಳ್ಳಿ. ಹಾಗೆಯೇ ಹದಿನಾರು ಇಂಚು ಬಂತು ಅಂದರೆ ಎಂಟೆಂಟು ಇಂಚ್ ತೊಗೊಳ್ಳಿ. ಸ್ಲೀವ್ ಆರ್ಮೋಲ್ ಸೈಡು ಕೂಡ ಎಂಟೆಂಟು ಇಂಚೇ ತೊಗೊಳ್ಳಿ. ಓಕೆನಾ? ಇನ್ನು ಕಮ್ಮಿ ಬಂತು ಅಂತಂದರೆ ಇಲ್ಲಿ ಕಮ್ಮಿ ಮಾಡ್ಕೊಳ್ಳಿ. ಶೋಲ್ಡರ್ ಇಂಚ್ ಎಷ್ಟಿರುತ್ತೋ ಅದು ತೊಗೊಂಡು ಅಷ್ಟೇ ಸ್ಲೀವ್ ಆರ್ಮೋಲ್ ಶೇ ಸೈಡ್ ತೊಗೊಳ್ಳಿ. ಶೋಲ್ಡರು ಮೀಡಿಯಮ್ ಆಗಿ ಎರಡೂವರೆ ಇದ್ದರೆ ಚೆನ್ನಾಗಿರುತ್ತೆ. ಬೋಟ್ ನೆಕ್ಕಿಗೆ ಕಮ್ಮಿ ಇದ್ದರೆ ಚೆನ್ನಾಗಿರುತ್ತೆ. ಕೆಲವ್ರಿಗೆಲ್ಲ ಬೇಕು ಅಂತಂದರೆ ಮೂರು ಇಂಚ್ ಇಟ್ಕೊಳ್ಳಿ, ಅದ್ರ ಮೇಲೆ ಇಟ್ಕೋಬೇಡಿ, ಚೆನ್ನಾಗಿರಲ್ಲ ಬೋಟ್ ನೆಕ್ಕಿಗೆ. ಓಕೆನಾ? ಈ ಕಡೆ ಮೂರುವರೆ ಆಯಿತು. ಬ್ಯಾಕಲ್ಲಿ ಮೂರು ಇಂಚ್ ಇಟ್ಕೊಳ್ಳೋಣ, ಹಾಗೆ ಲೈನ್ಸ್ ಹಾಕೊಳ್ಳೋಣ. ಓಕೆ, ಈ ರೀತಿ ಲೈನ್ ಹಾಕೋಣ. ಇದು ಬೋಟ್ ನೆಕ್ ಶೇಪು ಪ್ರತಿಯೊಂದು ನೋಡ್ಕೊಳ್ಳಿ. ಇಲ್ಲಿ ಎರಡು ಇಂಚ್ ಇಟ್ಕೊಂಡು ನೀಟಾಗಿ ಬೋಟ್ ಶೇಪ್ ತೆಗಿರೋ, ನೀಟಾಗಿ ಬಂದೋಗುತ್ತೆ. ಹೆಂಗ್ ಬೇಕಂಗೆ ತೆಗಿಬೇಡಿ, ಆಯಿತಾ? ಇಲ್ಲೂ ಅಷ್ಟೆ, ಈ ಥರ ನೀಟಾಗಿ ಬಂದೋಗಿ ಬೋಟ್ ಶೇಪ್. ಅದಾದಮೇಲೆ ನೆಕ್ಕಲ್ಲಿ ಎರಡು, ಬ್ಯಾಕಲ್ಲಿ ಉದ್ದ ಬಂದು ಹತ್ತು ಇಂಚು ಈ ಥರ ಲೈನ್ ಹಾಕ್ಕೊಂಡು ಇವಾಗ ಡಿಸೈನ್ ಮಾರ್ಕ್ ಹಾಕೋಣ. ಪೇಪರ್ ಕಟಿಂಗಲ್ಲಿ ನೋಡಿರೋರ್ಗೆ ಅರ್ಥ ಆಗಿರುತ್ತೆ ಯಾವ ಡಿಸೈನು ಅಂತ. ಸೇಮ್ ಡಿಸೈನೇ ಹಾಕ್ತಾ ಇದ್ದೀನಿ. ಹೊಸಬ್ರು ನೋಡ್ಕೊಳ್ಳೋರು ಫಸ್ಟ್ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡ್ರಪ್ಪ, ಆಮೇಲೆ ಬ್ಲೌ ಡೈರೆಕ್ಟಾಗಿ ಲೈನಿಂಗ್ ಹಾಕ್ಬೇಡಿ, ಆಮೇಲೆ ಲೈನಿಂಗ್ ಹಾಕ್ರುವಂತೆ. ಓಕೆ, ಈ ರೀತಿ ಶೇಪ್ ತಗೊಂಡು ಇಲ್ಲಿ ರೌಂಡ್ ಶೇಪ್ನ ತೆಗೀರಿ. ಓಕೆ, ನೋಡಿ ಈ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಇದನ್ನು ಪೇಪರ್ ಕಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬಂದ ಮೇಲೆ ಬಟ್ಟೆಗೆ ಮಾರ್ಕ್ ಹಾಕಬೇಕು. ಓಕೆ, ಇದು ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಫ್ರಂಟ್ ಲೆಂತ್ ಅಳತೆ ತಗೊಂಡಿರೋರ್ಗೆ ಹೆಂಗಪ್ಪ ಫ್ರಂಟ್ ಲೆಂತ್ ತಗೊಳ್ಳೋದು ಅಂದರೆ, ಮೀಡಿಯಮ್ ಸೈಜ್ ಇರೋರಿಗೆ ಬೆನ್ನಿನ ಉದ್ದ ಎಷ್ಟು ತಗೊಂಡಿರ್ತೀರೋ ಅದರಲ್ಲಿ ಎರಡು ಇಂಚ್ ಕಮ್ಮಿ ಮಾಡಿದ್ರೆ ಸಾಕು. ಅಂದರೆ ಹದಿಮೂರುವರೆಯಲ್ಲಿ ಹದಿಮೂರುವರೆನ ಬೆನ್ನಿನ ಉದ್ದ ತಗೊಂಡಿರೋದು ನೋಡಿ. ಬೆನ್ನಿನ ಉದ್ದ ಬಂದು ಹದಿಮೂರುವರೆ, ಎಕ್ಸ್ಟ್ರಾ ಅದು ಫೋಲ್ಡಿಂಗಿಗೆ ಹೋಗುತ್ತೆ ಬಿಡಿ. ಹದಿಮೂರುವರೆ ತೊಗೊಂಡಿದ್ದೀವಿ, ಎರಡು ಇಂಚ್ ಕಮ್ಮಿ ಮಾಡಿದ್ರೆ ಹನ್ನೊಂದುವರೆ ಬರುತ್ತೆ ಇದು. ಓಕೆನಾ? ಹನ್ನೊಂದುವರೆಗೊಂದು ಸ್ಟ್ರೈಟ್ ಲೈನ್ ಹಾಕಿ ಆಮೇಲೆ ಒಂದೂವರೆನ ಇಲ್ಲಿ ಮೇಲೆ ತಗೊಳ್ಳಿ, ಇಲ್ಲಿ ಅರ್ಧ ಇಂಚು ಮೇಲೆ ತಗೊಳ್ಳಿ, ಅಷ್ಟೇ ಶೇಪ್. ಕೆಲವ್ರಿಗೆ ಚೆಸ್ಟು ದಪ್ಪ ಇದ್ದವ್ರಿಗೆ, ಮೀಡಿಯಮ್ ಚೆಸ್ಟ್ ಇದ್ದವ್ರಿಗೆ ಇಷ್ಟು ಕರೆಕ್ಟ್ ಆಗುತ್ತೆ. ಚೆಸ್ಟ್ ಏನಾದ್ರು ದಪ್ಪ ಇದ್ದರೆ ಈ ರೀತಿ ಅಳತೆ ತೊಗೊಂಡು ನೋಡ್ಕೋಬೇಕು, ಆ ಅಳತೆನ ಇಲ್ಲಿ ಇಡಬೇಕಾಗತ್ತೆ. ಓಕೆನಾ? ಇಲ್ಲಾಂದರೆ ಅಳತೆ ಬ್ಲೌಸಲ್ಲಿ ಕೊಟ್ಟಿರ್ತಾರಲ್ಲ ಫ್ರಂಟ್ ಲೆಂತ್, ಅಳತೆ ನೋಡಿಕೊಂಡು ತೊಗೊಳ್ಳಿ. ಚೆಸ್ಟ್ ದಪ್ಪ ಇದ್ದವ್ರಿಗೆ ಕಂಪಲ್ಸರಿ ಅದು ನೋಡಲೇಬೇಕು. ಇದು ಮೀಡಿಯಮ್ ಸೈಜ್ ಇದ್ದವ್ರಿಗೆ ಆಗತ್ತೆ. ಓಕೆ, ಇದು ಇವ್ರದ್ದು ಇಷ್ಟೇ ಬರೋದ್ರಿಂದ ನಾನು ಇಷ್ಟೇ ಇಟ್ಟಿದ್ದೀನಿ. ಓಕೆ, ಇಷ್ಟು ಕರುವಲ್ಲಿ ಶೇಪ್ನ ತೆಗಿಬೇಕು. ಇಷ್ಟು ಕಂಪ್ಲೀಟ್ ಆಯಿತು. ಇಷ್ಟು ಅರ್ಥ ಆಯ್ತಲ್ಲ? ಕಟಿಂಗ್ ಆದಮೇಲೆ ಡಾಟ್ ಮಾರ್ಕ್ ಹೇಳ್ಕೊಡ್ತೀನಿ. ಓಕೆ, ಸೀಸರ್ ಕೊಡೋದು ನಂದು. ಓಕೆ, ಇಷ್ಟೆಲ್ಲ ಆದಮೇಲೆ ಡಾಟ್ ಮಾರ್ಕ್ ಹೇಳ್ಕೊಡ್ತೀನಿ. ಓಕೆ, ಕಟಿಂಗ್ ಮಾಡೋಣ. ರೌಂಡ್ ಶೇಪ್ ಎಲ್ಲ ನೀಟಾಗಿ ಬರಬೇಕು. ಇದೊಂದೇ ಸಲ ಮೇಲ್ ಕಟ್ ಮಾಡಕ್ ಹೋಗ್ಬೇಡಿ, ಈ ಬಟ್ಟೆನೂ ಕೂಡ ವೇಸ್ಟ್ ಆಗಲ್ಲ. ಅದು ಪಟ್ಟಿ ಪೀಸಿಗೆ ಸಾಲ್ಟೇಜ್ ಬಂದವ್ರಿಗೆ ಪಟ್ಟಿ ಪೀಸಿಗೆ ಬರುತ್ತೆ. ಓಕೆ, ರೌಂಡ್ ಶೇಪ್ ಎಲ್ಲ ನೀಟಾಗಿ ಬರಲಿ, ಆಯಿತಾ? ಈ ಡಿಸೈನು ಬಟನ್ ಕೂಡ ಹಾಕೋಬೋದು ಈ ಡಿಸೈನಲ್ಲಿ, ಇಲ್ಲ ಕಟ್ಟೋದಾದ್ರೂ ಹಾಕೋಬೋದು. ಬೋಟ್ ನೆಕ್ಕಿಗೆ ಬಟನ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವ್ರು ಕಟ್ಟೋದು ಬೇಕು ಅಂತ ಹೇಳಿರೋದ್ರಿಂದ ಕಟ್ಟೋದು ಮಾಡ್ತಾ ಇದ್ದೀನಿ. ಓಕೆ, ಇಷ್ಟು ಕಂಪ್ಲೀಟ್ ಆಯಿತು. ಓಕೆನಾ? ಇವಾಗ ತೆಗೆದು ನೋಡಿ ಎಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಅಲ್ಲ? ಹೊಲ್ದ ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಕ್ಯಾನ್ವಾಸ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಫ್ರಂಟಲ್ಲಿ ಡಾಟ್ ಮಾರ್ಕ್ ಹಾಕೋಣ. ಓಕೆ, ಕೆಳಗಡೆಯಿಂದ ಎರಡು ಇಂಚು ತಗೊಳ್ಳಿ, ಮುಂದಕ್ಕೆ ಎರಡು ಇಂಚು ತಗೊಳ್ಳಿ. ಓಕೆ, ಅದಾದ ನೀವು ಕೇಳ್ಬೋದು, ಮ್ಯಾಮ್ ಬೇರೆ ಬ್ಲೌಸಲ್ಲೆಲ್ಲ ಮಧ್ಯಕ್ಕೆ ತೊಗೊತೀವಿ, ಇದಕ್ಕೆ ಯಾಕೆ ಕೆಳಗಡೆಯಿಂದ ಎರಡು ಇಂಚು ತೊಗೊಂಡಿದ್ದೀರಾ ಅಂತ. ಬೇರೆ ಬ್ಲೌಸಲ್ಲೆಲ್ಲ ಇಲ್ಲಿಂದ ಆರು ಇಂಚು ಆರೂವರೆ ಬಂದಿರುತ್ತಲ್ಲಪ್ಪ, ಇಲ್ಲಿಂದ ಕರೆಕ್ಟಾಗಿ ನೀವು ಇಲ್ಲಿ ಆರು ಇಂಚು ಇಲ್ಲಿಗೆ ಬರುತ್ತೆ ನೋಡಿ, ಆರು ಅರ್ಧ ಇಂಚು ಅರ್ಧ ಆರೂವರೆ ಬರುತ್ತೆ. ಇಲ್ಲಿ ತೊಗೊಂಡ್ರೆ ನಾಲ್ಕು ನಾಲ್ಕೂವರೆಲಿ ಇಲ್ಲಿ ಸೆಂಟ್ರ್ ಭಾಗ ಇದೇ ಬಂದು ಹೋಗುತ್ತೆ. ಅದಕ್ಕೆ ಹೇಳೋದು ನಾನು ಕೆಳಗಡೆಯಿಂದಲೇ ಎರಡು ಇಂಚು ತೊಗೊಂಬಿಡಿ ಅಂತ. ಓಕೆನಾ? ನೆಕ್ಸ್ಟು ಇಲ್ಲಿಂದ ಮೂರುವರೆ ಕ್ಲೋಸ್ ಇರೋ ಕಡೆಯಿಂದ ಆಮೇಲೆ ಎರಡು ಇಂಚು, ಮೇಲಕ್ಕೂ ಕೂಡ ಎರಡು ಇಂಚೆ ಬರಲಿ. ಈ ರೀತಿ ಶೇಪ್ ಆಗುತ್ತೆ. ಇದು ಕಂಪಲ್ಸರಿ ಇದು ಬರಲೇಬೇಕು, ಇದು ತಪ್ಪು ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಎರಡು ಇಂಚು ಡಾಟ್ ಹಾಕ್ಕೊಂಡು ಇಲ್ಲಿ ಐದು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಯಾಕೆ ಅಂತಂದರೆ ನಾನು ಕಚ್ಚಾ ಜಾಸ್ತಿ ಬಿಟ್ಟಿದ್ದೀನಿ, ನಾಲ್ಕೂವರೆನೇ ಸಾಕಾಗತ್ತೆ. ಇವ್ರಿಗೆ ಚ ಸಣ್ಣ ಇರೋದು, ಬಟ್ ನಾನು ಕಚ್ಚಾ ಜಾಸ್ತಿ ಬಿಟ್ಟಿರೋದಕ್ಕೆ ನಾಲ್ಕೂವರೆ ತೊಗೊತಾ ಇದ್ದೀನಿ. ಈ ಸೈಜ್ ಇರೋರಿಗೆ ಇಲ್ಲಿ ಬೋಟ್ ನೆಕ್ಕಿಗೆ ಇಲ್ಲಿಂದ ಇಲ್ಲಿ ಎರಡೂವರೆನೇ ಸಾಕು, ತುಂಬ ಹತ್ರ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿಂದ ಇಲ್ಲಿ ಎರಡೂವರೆ ಸಾಕು. ಓಕೆ, ಇಷ್ಟು ಅರ್ಥ ಆಯಿತಾ? ಇದನ್ನು ಬೇಕಾದರೆ ಇನ್ನೊಂದು ಸ್ವಲ್ಪ ಡೌನೇ ಮಾಡ್ಕೋಬೋದು, ಮೇಲಕ್ಕೂ ಬೇಡ, ಹತ್ರ ಆಗುತ್ತೆ. ನೋಡ್ಕೊಂಡು ಡಾಟ್ನ ಇಟ್ಕೊಳ್ಳಿ. ಹ್ಞೂ, ಇಷ್ಟ ಡಾಟ್ ಮಾರ್ಕ್ ಅರ್ಥ ಆಯಿತಾ? ಈಗ ಪಟ್ಟಿ ಪೀಸು, ಪಟ್ಟಿ ಪೀಸ್ ಬಂದು ಮೂರುವರೆ. ನೀವು ಇದರಲ್ಲೇ ಕಟ್ ಮಾಡ್ಕೋಬೋದಿತ್ತಲ್ಲ ಮ್ಯಾಮ್, ಯಾಕೆ ನೀವು ಇದ್ರಲ್ಲಿ ಕಟ್ ಮಾಡ್ಕೊಳ್ಳಲ್ಲ ಅಂದರೆ, ಇಲ್ಲಿಂದ ಮೂರುವರೆ ತಗೊಂಡು ಆಯಿತಾ, ತಗೊಂಡು ಲೈನ್ ಹಾಕಿದ್ರೆ ಇಲ್ಲಿಗೆ ಎಷ್ಟು ಬಂತು, ಮೂರು ಇಲ್ಲಿಗೆ ಬಂತು. ಮತ್ತು ಇಲ್ಲಿ ಸ್ಟ್ರೈಟ್ ಈ ಭಾಗ ಕಮ್ಮಿ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಯಾವಾಗಲೂ ಇದನ್ನು ತೊಗೊಳ್ಳಲ್ಲ, ಸಪ್ರೇಟಾಗೇ ಕಟ್ ಮಾಡ್ಕೊಳ್ಳೋದು ನೀಟಾಗಿ ಬರುತ್ತೆ. ಓಕೆ, ಇಲ್ಲಿ ಕ್ಲೋಸ್ ಇರಬೇಕು ಬೋಟ್ ನೆಕ್ಕಿಗೆ. ಇಲ್ಲಿ ಮೂರುವರೆ, ಇಲ್ಲಿ ಮೂರು, ಉದ್ದ ಬಂದು ಇವ್ರಿಗೆ ಒಂಬತ್ತುವರೆನೇ ಸಾಕಾಗತ್ತೆ ಸಣ್ಣ ಇರೋದ್ರಿಂದ. ಇಲ್ಲಿ ಕೂಡ ಮೂರೇ, ಈ ಶೇಪು ಬರಬೇಕು. ಓಕೆನಾ? ಇವಾಗ ಕಟ್ ಮಾಡೋಣವಾ? ಈ ಥರದ್ದು ಎರಡು ಪೀಸ್ ಬೇಕು ಮೈನ್ ಫ್ಯಾಬ್ರಿಕಲ್ಲಿ, ಇದರಲ್ಲೇ ಆಗುತ್ತೆ. ನೀಟಾಗಿ ಇಟ್ಕೊಂಡು ಇದನ್ನು ಸ್ಟ್ರೈಟ್ ಮಾಡ್ಕೊತೀನಿ, ಮೇಲ್ಗಡೆ ಶೇಪ್ ತಗೊತೀನಿ. ಲೈನಿಂಗಲ್ಲಿ ಎರಡು ಕಡೆಯನ್ನು ಎರಡೆರಡು ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ಕು ಒಂದೊಂದು ಹಾಕ್ಕೋಬೇಕು. ಓಕೆ, ಒಂದೊಂದೇ ಹಾಕ್ಕೊಂಡ್ರೆ ತೆಳು ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಎರಡೆರಡು ತಗೊಳ್ಳಿ. ಓಕೆ, ಈಗ ಕಂಪ್ಲೀಟ್ ಆಯಿತು. ಉಕ್ಸ್ಪಟ್ಟಿ ಕಾಜಾಪಟ್ಟಿ ಬ್ಯಾಕಲ್ಲಿ ಬರುತ್ತೆ, ಚಿಕ್ಕದಾಗಿ ಬರುತ್ತೆ. ಅದು ಸ್ಟಿಚಿಂಗು ಎರಡು ಇಂಚು ಎರಡು ಇಂಚು ಉಕ್ಸ್ಪಟ್ಟಿ, ಎರಡೂವರೆ ಇಂಚು ಕಾಜಾಪಟ್ಟಿ. ಓಕೆ, ಇವಾಗ ಇಷ್ಟು ಕಂಪ್ಲೀಟ್ ಆಯಿತು. ಈಗ ಮೇನ್ ಫ್ಯಾಬ್ರಿಕ್, ಮೇನ್ ಫ್ಯಾಬ್ರಿಕ್ ಬಂದು ಇದು ಬಂದು ಸ್ಲೀವಿಗೆ ಬರುತ್ತೆ. ಸ್ಲೀವಲ್ಲಿ ಪಫ್ ಪಫ್ ಸ್ಲೀವ್ ಹೇಳ್ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕಟಿಂಗು ಸ್ಟಿಚಿಂಗು ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ. ಓಕೆನಾ? ಇವಾಗ ಬಂದು ಬ್ಯಾಕಿಗೆ ಇದನ್ನ ಹಾಕೋಣ, ಸಿಂಪಲ್ ಚಿಕ್ಕ ಬಾರ್ಡ್ರ್ ಇರೋದು. ಇದೆಲ್ಲ ಕಟ್ ಮಾಡಿದ ಹಾಗಾಗೆ ಇದೆ. ಇದು ನೀಟಾಗಿ ಐರನ್ ಮಾಡ್ಕೊತೀನಿ ನಾನು. ಇವಾಗ ನಿಮ್ಗೆ ಐರನ್ ಮಾಡಿ ತೋರ್ಸೋಕೆ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ಹಾಗೆ ಇಟ್ಟು ಕಟ್ ಮಾಡಿಕೊಂಡೆ ಆಮೇಲೆ ಐರನ್ ಮಾಡ್ಕೊತೀನಿ. ಓಕೆ, ಫಸ್ಟೇ ಐರನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಹೊಲಿಯೋಕ್ಕೆ ಈಸಿ ಆಗುತ್ತೆ. ಬಟ್ ಇವಾಗ ಐರನ್ ಮಾಡೋಕ್ಕೋದ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಹೊಲಿಬೇಕಾದ್ರೆ ಐರನ್ ಮಾಡ್ಕೊತೀನಿ. ಓಕೆ, ಹಾಂ, ಇನ್ನೂ ಫೋಲ್ಡ್ ಮಾಡಿ ಮಾಡ್ಬೋದಿತ್ತು ಕರೆಕ್ಟಾಗಿ. ನೀವು ಬಟ್ಟೆ ಸಾಕಾಗಲ್ಲ ನಿಮ್ಗಳಿಗೆ, ಇವ್ರು ಸಣ್ಣ ಇರೋದ್ರಿಂದ ನಾನು ಇದು ಎಲ್ಲ ಹೋಗ್ಬಿಡ್ಲಿ ಸುಕ್ಕು ಅನ್ನೋಕ್ಕೋಸ್ಕರ ಜಾಸ್ತಿ ಫೋಲ್ಡಿಂಗ್ ಮಾಡ್ಕೊಂಡಿರೋದು. ಓಕೆ, ನಿಮಗೆ ಇಷ್ಟಕ್ಕೆ ಮಾತ್ರ ಫೋಲ್ಡ್ ಮಾಡ್ಕೊಳ್ಳಿ.
ಬ್ಯಾಕು ಫ್ರಂಟು ಒಟ್ಟಿಗೆ ಇಟ್ಟು ಕಟ್ ಮಾಡ್ಕೊಳ್ಳಿ. ನಾನು ಟೇಬಲ್ ಮೇಲೆ ನಿಮಗೆಲ್ಲ ತೋರ್ಸೋಕ್ಕೆ ಕ್ಯಾಮ್ರಾ ಕಾಣಿಸ್ತಲ್ಲಿ ಅನ್ನೋಕ್ಕೋಸ್ಕರ ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟೇ ಕಟ್ ಮಾಡ್ಕೊತಾ ಇರೋದು. ಇದು ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ ಸ್ಲೀವ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಸ್ಲೀವು ತೋರಿಸ್ತೀನಿ ನಾನು. ಇದು ಸ್ಟಿಚಿಂಗ್ ವಿಡಿಯೋ ಮುಗಿದ್ಮೇಲೆ ಕಟಿಂಗು ಸ್ಟಿಚಿಂಗು ಅದನ್ನು ತೋರಿಸ್ಕೊಡ್ತೀನಿ. ಓಕೆ, ಇವಾಗ ಇದು ಕಟ್ ಮಾಡಬೇಕಾದ್ರೆ ಮೇನ್ ಫ್ಯಾಬ್ರಿಕ್ಕು ಜಾಸ್ತಿನೇ ಬಿಟ್ಕೊಳ್ಳಿ ಇಲ್ಲೆಲ್ಲ, ಯಾಕಂದರೆ ಹೊಲ್ದ ಮೇಲೆ ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೊಳ್ರು ಅಂತ, ಆಯಿತಾ? ಈಗ ಆದಮೇಲೆ ಪಟ್ಟಿ ಪೀಸ್ ಇದನ್ನೇ ಕಟ್ ಮಾಡ್ಕೊಂಬಿಡೋಣ. ಹೀಗೆ ಇಟ್ಕೊಂಡು ಇದು ಎಕ್ಸ್ಟ್ರಾ ಬರುತ್ತೆ, ನಾವು ಆಮೇಲೆ ಇದು ಮಾಡಬೇಕಾದ್ರೆ ಕಟ್ ಮಾಡ್ಕೊಳ್ಳೋಣ. ನೀವು ಕೇಳ್ಬೋದು, ಮೇಡಮ್ ಇದರಲ್ಲೇ ಲಾಸ್ಟಲ್ಲೇ ತೊಗೊಂಡ್ರಲ್ಲ ಅಂತ. ಇದೆಲ್ಲ ಕಟಿಂಗಲ್ಲಿ ಹೋಗುತ್ತೆ, ಈ ಶೇಪ್ ತೊಗೊಳ್ಳಲ್ಲ ನಾನು. ಈ ಭಾಗ ತೊಗೊಂಡು ಈ ಭಾಗನ ಕಟ್ ಮಾಡ್ಕೊತೀನಿ, ಆಯಿತಾ? ಇಷ್ಟು ಕಟಿಂಗು ಕಂಪ್ಲೀಟ್ ಆಯಿತು. ಓಕೆ, ನೋಡಿದ್ರಲ್ವ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತೇಳಿ, ಮಾರ್ಕ್ ಹಾಕಬೇಕು, ಅದ್ರ ಜೊತೆಗೆ ಕಟಿಂಗ್ ಮಾಡಬೇಕು ಅಂತ ತೋರಿಸ್ಕೊಟ್ಟೆ ಅಲ್ಲ. ಅದೇ ರೀತಿ ನೀವು ಬೋಟ್ ನೆಕ್ ಮೆಜರ್ಮೆಂಟು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ, ಆಯಿತಾ? ಅದಕ್ಕೆ ಡಿಸೈನ್ ಬ್ಯಾಕಲ್ಲಿ ಯಾವ್ದು ಬೇಕಾದ್ರೂ ಡಿಸೈನ್ನ ತಕ್ಕೋಬೋದು, ಬಟ್ ಇದು ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದಕ್ಕೂ ಇನ್ನು ಇದಕ್ಕಿಂತ ಚೆನ್ನಾಗಿರೋ ತುಂಬ ಡಿಸೈನ್ಸ್ ಇದೆ. ನಾನು ಆಲ್ರೆಡಿ ತುಂಬ Bhuvan Tailoring Class ತುಂಬ ಹಾಕಿದ್ದೀನಿ ನಾನು ಈ ಚಾನಲಲ್ಲೇ. ಎಷ್ಟೋ ಡಿಸೈನ್ಸ್ ಹಾಕಿದ್ದೀನಿ, ಬೋಟ್ ನೆಕ್ಕು, ಪೇಪರ್ ಕಟಿಂಗ್ ಹಾಕಿದ್ದೀನಿ, ಬಟ್ಟೆ ಕಟಿಂಗು ಸ್ಟಿಚಿಂಗು ಎರಡೂ ಒಟ್ಟಿಗೆ ಹಾಕಿದ್ದೀನಿ. ಡಿಸೈನ್ಗಳು ತುಂಬ ಚೆನ್ನಾಗಿರೋದು. ಸರ್ಚ್ ಮಾಡಿ ನೀವು ಆ ಡಿಸೈನ್ ಕೂಡ ಹೊಲ್ಕೋಬೋದು. ಇಲ್ಲ ನಮಗಿದೆ ಸಿಂಪಲ್ ಚೆನ್ನಾಗಿದೆ ಮ್ಯಾಮ್ ಅಂದರೆ ಇದನ್ನು ಕೂಡ ಹೊಲ್ಕೋಬೋದು, ಓಕೆನಾ? ಮತ್ತು ಬೋಟ್ ನೆಕ್ ಮೆಜರ್ಮೆಂಟು ನೆನ್ಪಿಟ್ಕೊಳ್ಳಿ, ಶೋಲ್ಡರ್ ಅಳತೆ ತೊಗೊಂಡೇ ನೀವು ಆ ಮಾರ್ಕ್ ಹಾಕಬೇಕು. ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ಮು ಬರಲ್ಲ. ಓಕೆ, ಇಷ್ಟ ಅರ್ಥ ಆಯ್ತಲ್ಲ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.